ಶೂದ್ರ ಮಕ್ಕಳೇ ಇರ್ತಕ್ಕಂಥದ್ದು. ಇವತ್ತು ಯಾವ ಮಟ್ಟಕ್ಕಿದ್ದಾರೆ ಅಂತ ಹೇಳಿದ್ರೆ, ಶಿರಾದಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಕೂಲಿಯ ಮಗ 10ನೇ ರ್ಯಾಂಕ್ ತಗೊಂಡಿದ್ದಾರೆ. ನಾನು ಹೇಳ್ತೀನಿ, ಅವಕಾಶಗಳು ಇವತ್ತು ಎಲ್ಲ ರೀತಿಯಾದಂತಹ ಅವಕಾಶಗಳನ್ನ ಕೊಡ್ತಾ ಇದ್ದೀವಿ. ಇವತ್ತು ಸಂವಿಧಾನಬದ್ಧವಾಗಿ ಸರ್ಕಾರದಲ್ಲಿ ಎಲ್ಲ ರೀತಿಯಾದಂತಹ ಅವಕಾಶಗಳು ಕೊಟ್ಟಾಗ ಅವಕಾಶಗಳನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ಬಹುಶಃ ನಿಮ್ಮ ಎಲ್ಲೋ ಒಂದು ಕಡೆಗೆ ಮಕ್ಕಳ ಪರಿಶ್ರಮದಿಂದ ಮಾತ್ರ ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಶಿರಾದಲ್ಲಿ ಇರ್ತಕ್ಕಂಥ ವಾತಾವರಣ ಏನು ಅಂತ ಹೇಳಿದ್ರೆ, ಇವತ್ತು ಶೈಕ್ಷಣಿಕ ಅಲ್ಲ, ಇವತ್ತು MA, M.Com, MSc ಎಲ್ಲದೂ ಕೂಡ ಇವತ್ತು ಶಿರಾದಲ್ಲಿ ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಕೂಡ ನಾವು ಓದೋದಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಡಿಪ್ಲೊಮೊ, ITI ಎಲ್ಲದೂ ಕೂಡ ಇರ್ಬೇಕಾದಾಗ ಈಗ ನಾನು ಸುಮಾರು 4 ವರ್ಷದಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಶಿರಾಕ್ಕೆ ನನಗೆ ಬೇಕೇ ಬೇಕು ಅಂತೇಳಿ ನಾವು ತಗೊಂಡಾಗ ಆಗ ಮಕ್ಕಳು ಯಾರು ಬರ್ತಾ ಇರ್ಲಿಲ್ಲ ಅವಾಗ. ಇವತ್ತೇನಾಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹುಡುಕೊಂಡು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇವತ್ತು ಶಿರಾಕ್ಕೆ ಮಕ್ಕಳು ಬರ್ತಾ ಇದ್ದಾರೆ. ನಾನು ಯಾಕೆ ಮಾತನ್ನು ಹೇಳ್ತೀನಿ ಅಂದ್ರೆ, ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ಯಾವ ರೀತಿಯಾದಂತಹ ಶಿಕ್ಷಣವನ್ನ ಕೊಡ್ಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಆ ಕಾರಣಕ್ಕೋಸ್ಕರ ಅವಕಾಶಗಳನ್ನ ಮಾಡ್ಕೊಡ್ತೇನೆ. ಅವಕಾಶಗಳನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದಾಗ ನೀವು ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಎಲ್ಲರಂತೆ ನಿಲ್ಲೋದಕ್ಕೆ ಸಾಧ್ಯ ಆಗ್ತದೆ. ನಾನು ಒಂದು ಮಾತು ನಾಗಭೂಷಣ್ ಹೇಳ್ತಾ ಇದ್ರು, ಮೌಢ್ಯ ನಿಷೇಧ ಕಾಯ್ದೆ. ಆ ಮೌಢ್ಯ ನಿಷೇಧ ಕಾಯ್ದೆ ತರಬೇಕಾದಾಗ ನನಗೆ ಇಡೀ ಸಮುದಾಯ ಬಹಳಷ್ಟು ಜನ ಎಲ್ಲರೂ ಕೂಡ ವಿರೋಧ ಮಾಡಿದ್ರು, ಟೀಕೆ ಮಾಡಿದ್ರು. ಆ ಕಾನೂನು ತರಬೇಕಾದಾಗ ದೊಡ್ಡ ಹೋರಾಟ ಆಯ್ತು. ಆ ಕಾನೂನು ತಂದೆ, ಆದ್ರೆ ಜಾರಿ ಮಾಡಕ್ಕೆ ಬಿಡ್ಲಿಲ್ಲ. ಅಂತಿಮವಾಗಿ ಅಂತಂದ್ರೆ ನಾನು ಅವನೇ ಕೊನೆಯ ದಿವಸದಲ್ಲಿ ನಾನು ನೋಟಿಫಿಕೇಶನ್ ಮಾಡಿ ಅದು ಜಾರಿ ಕೊಡುವಂತ ಕೆಲಸವನ್ನು ಮಾಡಿದೆ. ಆದರೆ ಜಾರಿ ಕೊಡುವಂತ ಕೆಲಸ ಮಾಡುದು ಕೂಡ ಆಚರಣೆಗೆ ಬಂದಿದ್ಯಾ ಅಂತ ಹೇಳಿದ್ರೆ, ಎಲ್ಲ ಒಂದು ಕಡೆಗೆ ನಮ್ಮ ಪೊಲೀಸರು, ಇವತ್ತು ಪೊಲೀಸರು ನಮ್ಮ ರಕ್ಷಣೆಗೋಸ್ಕರ ಇರ್ತಕ್ಕಂಥವ್ರು, ಮೌಢ್ಯವನ್ನ ನಿಷೇಧ ಮಾಡ್ಬೇಕಾಗಿರ್ತಕ್ಕಂಥವ್ರು, ಮೌಢ್ಯವನ್ನ ದೂರ ಇಡಬೇಕಾಗಿರ್ತಕ್ಕಂಥವ್ರು ಆ ಕಾನೂನನ್ನ ಜಾರಿ ಮಾಡ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ನಾನೇ ಆಕ್ಷೇಪವನ್ನ ಮಾಡ್ತಾ ಇದ್ದೇನೆ. ಇವತ್ತು ಪೊಲೀಸರು ಅದು ಪುಸ್ತಕವನ್ನು ತೆಗೆದು ನೋಡ್ಬೇಕು. ಆ ಕಾನೂನನ್ನ ಜಾರಿಗೊಳಿಸುವಂತ ಕೆಲಸವನ್ನು ಮಾಡಿದ್ರೆ ಮನುಷ್ಯ ಮನಸ್ಸಲ್ಲಿರ್ತಕ್ಕಂಥ ಜಾತಿ ಜಾತಿ ಮಧ್ಯೆ ಇರ್ತಕ್ಕಂಥ ತಾರತಮ್ಯ ಹೋಗೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಾವು ಒಂದು ಎಲ್ಲರೂ ಕೂಡ ನಾವು ಒಂದೇ ಒಂದು ಮಾತು ಹೇಳ್ತೇವೆ ಕೊನೆಗೆ. ಇವತ್ತು ವಾಲ್ಮೀಕಿ ಮಹರ್ಷಿಗಳು ಯಾವ ಸ್ಕೂಲಲ್ಲಿ ಓದಿದ್ರು? ನಾಗಭೂಷಣ್ ಭಾಷಣ ಕೇಳಿದೆ ನಾನು.
ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಮಾತಾಡಿದ್ರು, ಶೂದ್ರು ಅವರು ಇವರು ಅಂತ ಹೇಳಿ. ನಾನು ಅದನ್ನೇ ಮತ್ತೆ ಮಾತಾಡಕ್ ಹೋಗೋದಿಲ್ಲ. ನಮಗೆ ಸಂವಿಧಾನ ಬಂದ ಮೇಲೆ ಅದೆಲ್ಲದೂ ನಿರ್ನಾಮ ಆಗೋಯ್ತು. ಅಂದ್ರೆ ಈಗ ಸಂವಿಧಾನ ಒಪ್ಪಿದ ಮೇಲೆ ಜಾತಿ ಧರ್ಮ ಎಲ್ಲದು ಅದು ಯಾವುದೇ ರೀತಿಯಲ್ಲೂ ಕೂಡ ತಾರತಮ್ಯವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂತ ವಾತಾವರಣವನ್ನು ಸೃಷ್ಟಿಯಾಗಿರ್ತಕ್ಕಂಥದ್ದು ಇಡೀ ದೇಶದ ಉದ್ದಗಲದಲ್ಲಿ. ಸಂವಿಧಾನ ಎಲ್ಲವನ್ನೂ ಕೊಟ್ಟಿದೆ ನಮ್ಗೆ, ಯಾವುದು ಕೊಟ್ಟಿಲ್ಲ. ನಿಮ್ಗೆಲ್ಲ ಘನತೆ ಗೌರವ ಎಲ್ಲವನ್ನೂ ಕೊಟ್ಟಿದೆ. ಆದ್ರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಪರಿಶ್ರಮ ಬೇಕಾಗ್ತದೆ. ನಿಮ್ಮ ಪರಿಶ್ರಮ ಇದ್ದರೆ ಮಾತ್ರ ಸಂವಿಧಾನ ಕೊಟ್ಟಿದ್ದಕ್ಕೂ ಕೂಡ ಪ್ರಯೋಜನ ಆಗ್ತದೆ. ನಾನು ಈ ಭಾಗದಲ್ಲಿ ಶಾಸಕನಾದಂತಹ ಸಂದರ್ಭದಲ್ಲಿ 2008ರಲ್ಲಿ ನಾನು ಒಂದು ಎಜುಕೇಶನ್ ಹಬ್ ಮಾಡ್ತೇನೆ ಇದನ್ನ ಅಂತಕ್ಕಂಥ ಮಾತನ್ನ ಹೇಳಿದೆ, ಹಬ್ ಅಂತ ಹೇಳಿದೆ. ನನಗೆ ಪತ್ರಿಕೆನಲ್ಲಿ ಬರೆದ್ರು ಹಬ್ ಅಲ್ಲ ಅದು ಗಬ್ಬು ಅಂತ. ಅಂದ್ರೆ ಹಬ್ ಅಂದ್ರೆ ಏನೋ ಗಬ್ಬು ಅಂದ್ರೆ ಏನೋ ಅಂತ ಗೊತ್ತಿತ್ತು ನನಗೆ. ಆ ಹಬ್ ಅಂತ ಮಾಡ್ಬೇಕಾದಾಗ ನಾನು ಎಲ್ಲ ಜಾತಿ ವರ್ಗದವ್ರಿಗೂ ಕೂಡ ಮೂಲಗಳಲ್ಲಿ ಒಂದೊಂದು ಶಾಲೆಗಳನ್ನ ತೆರೆದಿದ್ದೇನೆ. ಈ ವರ್ಷ ಅಲೆಮಾರಿಗಳಿಗೆ ಕರ್ನಾಟಕದಲ್ಲಿ ನಾಲ್ಕೇ ನಾಲ್ಕು ಶಾಲೆಗಳು ಮಂಜೂರಾಗಿರೋದು, ಅದನ್ನ ಸಿರಾಕು ಕೂಡ ಒಂದು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಮೌಲಾನಾ ಆಜಾದ್ ವಸತಿ ಶಾಲೆ ಕರ್ನಾಟಕಕ್ಕೆ ಕೊಟ್ಟಿದ್ದು 24, ಅದರಲ್ಲಿ ಸಿರಾಕು ಕೂಡ ಒಂದು ಮಂಜೂರಾತಿ. ಅಂದ್ರೆ ಯಾವ್ಯಾವ ಹೊಸ ಶಾಲೆಗಳೆಲ್ಲ ಬರ್ತಾವೋ ಅವೆಲ್ಲನೂ ಕೂಡ ಪ್ರಥಮವಾಗಿ ಸಿರಾಕ್ಕೆ ಬರ್ತವೆ. ಈಗ ನಾನು ವಸತಿ ಶಾಲೆಗಳು ನಾನು ಮಾಡಿರ್ತಕ್ಕಂಥದ್ದು ಒಟ್ಟಾರೆ ಈ ತಾಲೂಕಿನಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ, ಈಗ ಆಗಿರ್ತಕ್ಕಂಥದ್ದು 12 ವಸತಿ ಶಾಲೆಗಳಾಗಿದೆ. ಈಗ 12 ಅಂದ್ರೆ 2 ಹೊಸದಾಗಿರೋದು. 10ರಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಆ ಅಂಕಿಅಂಶ ಹೇಳ್ಬೇಕಾಗ್ತದೆ. 2350 ಜನ ಮಕ್ಕಳಿದ್ದಾರೆ. ನಾನೀಗ ಒಂದು 15 ದಿವಸದ ಕೆಳಗೆ ಹೋಗಿದ್ದೆ. 2350 ಮಕ್ಕಳಲ್ಲಿ ಒಬ್ಬನು ಫೇಲ್ ಆಗಿಲ್ಲ, ಒಬ್ಬನು ಸೆಕೆಂಡ್ ಕ್ಲಾಸ್ ಇಲ್ಲ, ಎಲ್ಲರೂ ಫಸ್ಟ್ ಕ್ಲಾಸು, ಎಲ್ಲರೂ ಕೂಡ ಡಿಸ್ಟಿಂಕ್ಷನ್.